ಸರ್ವರಿಗೂ ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ನಮ್ಮ ನಾಡು ಕಂಡಂತ ಧೀಮಂತ ನಾಯಕರಾದಂಥ ಶ್ರೀ ಅಂದಾನಪ್ಪ ದೊಡ್ಡಮೇಟಿ ಅವರ ವಂಶಜರಾದಂಥ ರವೀಂದ್ರನಾಥ್ ದೊಡ್ಡಮೇಟಿ ಸರ್ ಅವರು ಒಂದು ಕವನವನ್ನು ಬರೆದಿದ್ದಾರೆ. ಆ ಕವನ ಆ ಬಸವಣ್ಣನ ಕುರಿತು. ಇವತ್ತ ಎಲ್ಲರ ಮನೆಯಲ್ಲಿ ಕೂಡ ದನ ಕರುಗಳು ಕಡಿಮೆ ಆಗ್ಯಾವು. ಎತ್ತುಗಳನ್ನ ಹೇಗೆ ನಾವು ನೋಡ್ಕೋತಿದ್ವಿ, ಅವನ್ನ ಯಾವ ರೀತಿ ಜೋಪಾನ ಮಾಡ್ತಿದ್ದೀವಿ ಅನ್ನುವಂಥದ್ದನ್ನ ತಮ್ಮ ಕವನದಲ್ಲಿ ಬಹಳ ಚೆಂದಾಗಿ ರವೀಂದ್ರನಾಥ್ ದೊಡ್ಡಮೇಟಿ ಸರ್ ಅವರು ಬರೆದಿದ್ದಾರೆ. ಅವರನ್ನ ಸರ್, ನಾನು ನಿಮ್ಮ ಕವನ ವಾಚನ ಮಾಡ್ಬೋದು ಅಂತ ಕೇಳ್ಕೊಂಡಾಗ ಬಹಳ ಖುಷಿಯಾಗಿ ಮಾಡ್ರಿ ಸರ್, ನನ್ನ ಪ್ರೋತ್ಸಾಹ ಯಾವಾಗಲೂ ಇರ್ತದೆ ಅಂತ ಹೇಳಿದ್ರು. ಹಾಗಾಗಿ ಅವರೊಂದು ಕವನವನ್ನ ಇಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಬಂದು ಎಲ್ಲಿಗೆ ಹೋದಿರಿ. ಕವನದ ಶೀರ್ಷಿಕೆ ಬಂದು ಎಲ್ಲಿಗೆ ಹೋದಿರಿ. ಎಲ್ಲಿಗೆ ಹೋದಿರಿ ನನ್ನವರೇ, ಎಲ್ಲಿಗೆ ಹೋದಿರಿ? ಎಲ್ಲಿಗೆ ಹೋದಿರಿ ನನ್ನವರೇ, ಎಲ್ಲಿಗೆ ಹೋದಿರಿ? ನಮ್ಮ ದೊರೆಗಳೇ ಎಲ್ಲಿಗೆ ಹೋದಿರಿ? ನಮ್ಮ ದೊರೆಗಳೇ ಎಲ್ಲಿಗೆ ಹೋದಿರಿ? ಏನು ಅರಿಯದ ಮುಗ್ಧ ಮಾತದ, ಏನು ಅರಿಯದ ಮುಗ್ಧ ಮಾತದ ನಮ್ಮ ಬಾಡಿನ ಬೆಳಕಾದವರೇ, ನಮ್ಮ ಬಾಡಿನ ಬೆಳಕಾದವರೇ, ಎಲ್ಲಿಗೆ ಹೋದಿರಿ ನನ್ನವರೇ, ಎಲ್ಲಿಗೆ ಹೋದಿರಿ ನನ್ನವರೇ? ಎಲ್ಲಿಯೋ ಸೀಮೆಯಿಂದ ಬಂದು, ಎಲ್ಲೋ ಸೀಮೆಯಿಂದ ಬಂದು ನಮ್ಮನೆಗೆ, ನಮ್ಮನೆಗೆ. ನೀವು ಬಂದೊಡನೆ ಕಾಲಿಗೆ ನೀರು ಪೂಸಿ, ನೀವು ಬಂದೊಡನೆ ಕಾಲಿಗೆ ನೀರು ಪೂಸಿ, ಹಾಲು ಬೆಲ್ಲ ನುಗ್ಗಿ ಉಣಿಸಿ. ನೀವು ಬಂದೊಡನೆ ಕಾಲಿಗೆ ನೀರು ಪೂಸಿ, ಸ್ವಾಗತಿಸಿ ಪೂಜಿಸಿ, ಸ್ವಾಗತಿಸಿ ಪೂಜಿಸಿ, ಹಾಲು ಬೆಲ್ಲದ ಹೊನ್ನುಗ್ಗಿ ಉಣಿಸಿ, ಹಾಲು ಬೆಲ್ಲದ ಹೊನ್ನುಗ್ಗಿ ಉಣಿಸಿ, ಮೈದಡವಿ ಕೊರಳ ತಬ್ಬಿ ತಿನಿಸಿ, ಮೈದಡವಿ ಕೊರಳ ತಬ್ಬಿ ತಿನಿಸಿ, ಎಲ್ಲಿಂದ ಬಂದರೇನು ನೀವು, ಎಲ್ಲಿಂದ ಬಂದರೇನು ನೀವು, ಊರಿಗೆ ಬಂದಿರಿ ಕೊನೆಗೆ, ಊರಿಗೆ ಬಂದಿರಿ ಕೊನೆಗೆ ಮನೆಗೆ. ಹೊಲದಲ್ಲಿ ದುಡಿಯುವ ಮನಿ ಮಗ, ಹೊಲದಲ್ಲಿ ದುಡಿಯುವ ಮನಿ ಮಗ ನೀವೇ, ಈಗ ಎಲ್ಲಿಗೆ ಹೋದಿರಿ ನನ್ನವರೇ, ಈಗ ಎಲ್ಲಿಗೆ ಹೋದಿರಿ ನನ್ನವರೇ?
ಕಟ್ಟಿದ ಕೊಳಕಣ್ಣಿ, ಕಟ್ಟಿದ ಕೊಳಕಣ್ಣಿ ಮೂಗುದಾಳ, ಕಟ್ಟಿದ ಕೊಳಕಣ್ಣಿ ಮೂಗುದಾಳ, ಹಿಡಿ ಹಗ್ಗ, ಹಿಡಿ ಹಗ್ಗ ಬಚ್ಚಿಟ್ಟು ಇರುವಷ್ಟು ದಿನ, ಹಿಡಿ ಹಗ್ಗ ಬಿಚ್ಚಿಟ್ಟು ಇರುವಷ್ಟು ದಿನ, ನಮ್ಮ ಬಳಿ ಇರುವುದ ಬಿಟ್ಟು, ನಮ್ಮ ಬಳಿ ಇರುವುದ ಬಿಟ್ಟು, ಎಲ್ಲಿಗೆ ಹೋದಿರಿ ನಮ್ಮ ಬಿಟ್ಟು ಬಿಟ್ಟು, ಎಲ್ಲಿಗೆ ಹೋದಿರಿ ನಮ್ಮ ಬಿಟ್ಟು ಬಿಟ್ಟು. ಕಲ್ಲಿನಲ್ಲಿ ಮಣ್ಣಿನಲ್ಲಿ, ಕಲ್ಲಿನಲ್ಲಿ ಮಣ್ಣಿನಲ್ಲಿ ಹುಡುಕಿದೆವು, ಪೌಳಿ ಮಾಳಿಗೆಗಳಲ್ಲಿ, ಪೌಳಿ ಮಾಳಿಗೆಗಳಲ್ಲಿ ಎಲ್ಲಿಗೆ ಹೋದಿರಿ ನೀವು, ಎಲ್ಲಿ ಹೋದಿರಿ ನನ್ನವರೇ, ಎಲ್ಲಿಗೆ ಹೋದಿರಿ ನನ್ನವರೇ. ಎಲ್ಲಿಂದಲೋ ಬಂದಿರಿ, ಎಲ್ಲಿಂದಲೋ ಬಂದಿರಿ, ನಾವ್ಯಾರೋ ನೀವ್ಯಾರೋ, ಎಲ್ಲಿಂದಲೋ ಬಂದಿರಿ, ನೀವ್ಯಾರೋ ನಾವ್ಯಾರೋ, ನಮ್ಮನೆಗೆ ಏಕೆ ದುಡಿದಿರೋ ನಮಗೆ, ನಮ್ಮನೆಗೆ ಏಕೆ ದುಡಿದಿರೋ ನಮಗೆ, ಮನೆಯ ಗದ್ದಿಗಲ್ಲು ಗಟ್ಟಿ ಮಾಡಿ, ಮನೆಯ ಗದ್ದೆಗಲ್ಲು ಗಟ್ಟಿ ಮಾಡಿ, ಹೊರಟು ಹೋದ್ರಿಯಲ್ಲ ನಮ್ಮೆದುರಿಗೆ, ಹೊರಟು ಹೋದ್ರಿಯಲ್ಲ ನಮ್ಮೆದುರೇ. ನಾವು ತಡೆಯಲಿಲ್ಲ, ನಾವು ತಡೆಯಲಿಲ್ಲ ನಿಮ್ಮನ್ನು ನಮ್ಮ ದೊರೆಗಳೇ, ನಾವು ತಡೆಯಲಿಲ್ಲ ನಿಮ್ಮನ್ನು ನಮ್ಮ ದೊರೆಗಳೇ, ನಮಗೇನಾಗಿದೆ ಕೆಡಗಾಲ ಕೊನೆಗೆ, ನಮಗೇನಾಗಿದೆ ಕೆಡುಗಾಲ ಕೊನೆಗೆ, ಪರಿತಪಿಸುತ್ತಿಹೆವು, ಪರಿತಪಿಸುತ್ತಿಹೆವು ನಿಮ್ಮ ಕೊರಗಿನಲ್ಲಿ, ಪರಿತಪಿಸುತ್ತಿಹೆವು ನಿಮ್ಮ ಕೊರಗಿನಲ್ಲಿ. ಎಲ್ಲಿಗೆ ಹೋದಿರಿ ನನ್ನವರೇ, ಎಲ್ಲಿಗೆ ಹೋದಿರಿ ನನ್ನವರೇ, ನಮ್ಮ ಎದುರಿನಲ್ಲಿ, ನಮ್ಮ ಎದುರಿನಲ್ಲಿ ಎಲ್ಲಿ ಕಳಿಸಿದೆಯೋ ನಾವೇ, ಎಲ್ಲಿಗೆ ಕಳಿಸಿದೇವೆ ನಾವೇ, ನಾವು ನಿಮ್ಮನ್ನು, ನಾವು ನಿಮ್ಮನ್ನು ನಿಂತ ಕಾಲಿನಲ್ಲಿ, ನಾವು ನಿಮ್ಮನ್ನು ನಿಂತ ಕಾಲಿನಲ್ಲಿ, ನೀವಿಟ್ಟ ಅನ್ನ ಬಟ್ಟೆಯಲ್ಲಿ, ನೀವಿಟ್ಟ ಅನ್ನ ಬಟ್ಟೆಯಲ್ಲಿ, ಉಟ್ಟ ಬಟ್ಟೆಯ ಮಾನದಲ್ಲಿ, ಉಟ್ಟ ಬಟ್ಟೆಯ ಮಾನದಲ್ಲಿ, ಏನೋ ಸಂಕಟ, ಏನೋ ಸಂಕಟ ನಡುಕ ನಾವು ನಿಂತ ಕಾಲುಗಳಲ್ಲಿ, ನಾವು ನಿಂತ ಕಾಲುಗಳಲ್ಲಿ. ಈ ಒಂದು ಕವನವನ್ನ ಆಲಿಸಿದಂತ ಸರ್ವರಿಗೂ ಕೂಡ ಸುಂದರವಾದಂತ ಕವನವ. ಇವತ್ತ ಬಸವಣ್ಣನ ಕುರಿತು, ಎತ್ತುಗಳ ಕುರಿತು ಬಹಳ ಚಂದಾಗಿ ರವೀಂದ್ರನಾಥ್ ಸರ್ ಅವರು ಈ ಕವನನ ಬರೆದಿದ್ದಾರೆ. ವಾಚನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ರವೀಂದ್ರನಾಥ್ ದೊಡ್ಡಮೇಟಿ ಸರ್ ಅವರಿಗೆ ಹಾಗೂ ಕವನವನ್ನ ಆಲಿಸಿದಂತ, ಇಲ್ಲಿವರೆಗೆ ಕವನವನ್ನ ಆಲಿಸಿದಂತ ತಮ್ಮೆಲ್ಲರೂ ಕೂಡ ನಿಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.